ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಂಗಳ ಗ್ರಹದ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಮಂಗಳದೇವನ ಮಹಾಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಮಂಗಳದೇವನು ಪ್ರಸ್ತುತ ಕರ್ಕ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಇನ್ನು ಜೂನ್ ತಿಂಗಳಿನ 7ನೇ ತಾರೀಕಿನ ದಿನದಂದು ರಾತ್ರಿ 1:33 ಮಂಗಳದೇವನು ಕರ್ಕ ರಾಶಿಯಿಂದ ನಿರ್ಗಮಿಸುವ ಮೂಲಕ ಸಿಂಹ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಸಿಂಹ ರಾಶಿಯಲ್ಲಿ ಮಂಗಳದೇವನು ಜುಲೈ ತಿಂಗಳಿನ 28ನೇ ತಾರೀಕಿನ ದಿನದವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಸಿಂಹ ರಾಶಿಯಲ್ಲಿ ಮಂಗಳನ ಈ ಗೋಚರ ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ. ಇಲ್ಲಿ ಮಂಗಳನು ತನ್ನ ನೀಚ ರಾಶಿಯಿಂದ ನಿರ್ಗಮಿಸಿ ಸಿಂಹ ರಾಶಿಯನ್ನ ಪ್ರವೇಶಿಸುವುದು ಹೆಚ್ಚು ಸಕಾರಾತ್ಮಕಗೊಳ್ಳಲಿದೆ ಎಂದು ಹೇಳಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ತನ್ನ ನೀಚಸ್ಥ ರಾಶಿಯಿಂದ ನಿರ್ಗಮಿಸುವ ಮೂಲಕ ಸೂರ್ಯದೇವನ ರಾಶಿಯಾಗಿರುವ ಸಿಂಹ ರಾಶಿಗೆ ಪರಿವರ್ತನೆ ಹೊಂದಲಿರುವ ಮಂಗಳದೇವನ ಮಹಾಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಮಂಗಳದೇವನು ಜೂನ್ ತಿಂಗಳಿನ 7ನೇ ತಾರೀಕಿನ ದಿನದಂದು ಸಿಂಹ ರಾಶಿಗೆ ಪರಿವರ್ತನೆ ಹೊಂದುವುದರ ಮೂಲಕ ನಿಮ್ಮ ಭಾಗ್ಯ ಭಾವದಲ್ಲಿ ಜುಲೈ ತಿಂಗಳಿನ 28ನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಭಾಗ್ಯಭಾವದಲ್ಲಿ ಮಂಗಳನ ಗೋಚರ ನಿಮಗೆ ಖಂಡಿತ ವಿಶೇಷ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ಇಲ್ಲಿ ಪ್ರತ್ಯೇಕ ಮಂಗಳನ ಗೋಚರ ನಿಮಗೆ ಇಚ್ಛಿತ ಫಲಗಳನ್ನು ಪ್ರದಾನ ಮಾಡುವಂತೆ ಕಂಡುಬರಲಿದೆ. ಕ್ರೋಧಿತ ಗ್ರಹನೆಂದು ಕರೆಸಿಕೊಳ್ಳುವ ಮಂಗಳದೇವನು ನಿಮ್ಮನ್ನ ಇಲ್ಲಿ ಹೆಚ್ಚು ಪ್ರಖರಗೊಳಿಸಲಿದ್ದಾನೆ. ನಿಮ್ಮ ಸ್ವಭಾವದಲ್ಲಿ ಹೆಚ್ಚು ಆವೇಗವನ್ನ ಕರುಣಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನೀವು ನಿಮ್ಮ ಸ್ವಭಾವದ ಕುರಿತಾಗಿ ಹೆಚ್ಚು ಗಮನ ನೀಡಬೇಕು. ಇಲ್ಲಿ ನಿಮ್ಮಲ್ಲಿರುವ ಆವೇಗವನ್ನ ನೀವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ಅನೇಕ ಕಾರ್ಯಗಳು ಸುಲಭಕ್ಕೆ ಸಂಪನ್ನಗೊಳ್ಳಬಹುದಾಗಿವೆ. ವಿಶೇಷವಾಗಿ ಇಲ್ಲಿಯವರೆಗೂ ನಿಮ್ಮಿಂದ ಪೂರೈಸಲಾಗದೆ ಸ್ಥಗಿತಗೊಂಡಿದ್ದ ಕಾರ್ಯಗಳು ಸಹ ಪೂರ್ಣಗೊಳ್ಳಬಹುದಾದ ಯೋಗಗಳಿವೆ. ಹೀಗಾಗಿ ಇಲ್ಲಿ ಮಂಗಳದೇವನು ನಿಮಗೆ ಕರುಣಿಸುವ ಗುಣ ಸ್ವಭಾವಗಳನ್ನು ನೀವು ಸಮಯೋಚಿತವಾಗಿ ಬಳಸಿಕೊಳ್ಳುವುದು ಹೆಚ್ಚು ಉತ್ತಮವಾಗಿ ಸಿದ್ಧಗೊಳ್ಳಲಿದೆ. ಆದಾಗ್ಯೂ ಇಲ್ಲಿ ನೀವು ನಿಮ್ಮ ವಿಶೇಷ ಚತುರತೆಯಿಂದ ನಡೆದುಕೊಳ್ಳಬೇಕಾದ ಅವಶ್ಯತೆಯೂ ಇರಲಿದ್ದು, ಒಂದೊಮ್ಮೆ ಇಲ್ಲಿ ನೀವು ಕೊಂಚ ಹೆಚ್ಚು ಪರಿಶ್ರಮದ ಮೂಲಕ ಮುನ್ನಡೆದರೆ ಖಂಡಿತ ವಿಶೇಷ ಸಫಲತೆಯೂ ಕೂಡ ಲಭಿಸಲಿದೆ. ಅದರಲ್ಲೂ ಇಲ್ಲಿ ನೀವು ಇತರರನ್ನು ಹೇಗೆ ನಿಯಂತ್ರಿಸಬೇಕು ಅನ್ನೋದರ ಕುರಿತಾಗಿಯೂ ವಿಶೇಷ ಅನುಭವ ಹೊಂದುವಂತೆ ಕಂಡುಬರಲಿದ್ದೀರಿ. ಇದರ ಪ್ರಯೋಗವನ್ನು ಉತ್ತಮ ರೀತಿಯಲ್ಲಿ ಮಾಡಿದರೆ ಬಹುತೇಕ ಸಮಸ್ಯೆಗಳಿಂದ ನೀವು ಹೊರಬರಲೂಬಹುದಾಗಿದೆ. ಇನ್ನು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಮಂಗಳದೇವನ ಈ ಗೋಚರದ ಪರಿಣಾಮಗಳು ಉತ್ತಮವಾಗಿ ಸಾಬೀತಾಗಲಿವೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಇಚ್ಛಾನುಸಾರ ಫಲಿತಾಂಶ ಹೊಂದಬೇಕಾದರೆ ತಪ್ಪು ಸಂಘದಿಂದ ದೂರವಿರಬೇಕು. ಇಲ್ಲಿ ಉತ್ತಮರ ಜತೆಗಿನ ಒಡನಾಟ ನಿಮಗೆ ಹೆಚ್ಚು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಸಫಲತೆಗಾಗಿ ನೀವು ನಿಮ್ಮ ಮನೆ, ಪರಿವಾರದ ಹಿರಿಯರ ಅಥವಾ ಗುರುಗಳ ಸಹಕಾರವನ್ನು ಸಹ ನೀವು ಹೊಂದಬಹುದಾಗಿದೆ.
ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದ ಮೇಲೂ ಮಂಗಳನ ಪ್ರಭಾವ ಬಹುವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಕಾರ್ಯಕ್ಷಮತೆಯಲ್ಲಿ ವಿಶೇಷ ವೃದ್ಧಿ ಕಂಡುಬರಲಿದೆ. ಈ ಅವಧಿಯಲ್ಲಿ ನಿಮಗೆ ಕೆಲ ಹೊಸ ಯೋಜನೆಗಳ ಕುರಿತಾಗಿರುವ ಮಾಹಿತಿಯೂ ಕೂಡ ಲಭಿಸಲಿದೆ. ಇಲ್ಲಿ ನಿಮಗೆ ಜ್ಞಾನ ವೃದ್ಧಿಯ ಅವಕಾಶಗಳು ಕೂಡ ಲಭಿಸಲಿದ್ದು, ಈ ಅವಧಿಯಲ್ಲಿ ನೀವು ಅನೇಕ ವಿಷಯಗಳನ್ನು ಕರುಗತ ಮಾಡಿಕೊಳ್ಳುವ ಕ್ಷಮತೆಯೂ ಕೂಡ ವಿಕಸಿತಗೊಳ್ಳಲಿದೆ. ಆದಾಗ್ಯೂ ಈ ಅವಧಿಯಲ್ಲಿ ವ್ಯಾಪಾರಿ ಜಾತಕದವರು ಕೊಂಚ ಜಾಗ್ರತೆಯ ಪೂರ್ವಕ ಈ ಸಮಯವನ್ನು ವ್ಯತೀತ ಮಾಡಬೇಕಾಗುವುದು. ಇಲ್ಲಿ ಮಂಗಳನು ನಿಮಗೆ ಬುದ್ಧಿವಂತರನ್ನಾಗಿಸಲಿದ್ದಾನಾದರೂ ನಿಮ್ಮ ಸ್ವಭಾವದಲ್ಲಿ ಉಗ್ರತೆಯನ್ನು ಸಹ ಕರುಣಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನೀವು ಕೆಲ ಪ್ರಮುಖ ನಿರ್ಧಾರಗಳನ್ನು ತುರಾತುರಿಯಲ್ಲಿ ಕೈಗೊಳ್ಳುವಂತೆಯೂ ಕಂಡುಬರಲಿದ್ದೀರಿ. ಇದು ಭವಿಷ್ಯದಲ್ಲಿ ನಿಮಗೆ ಸಮಸ್ಯೆಗಳನ್ನು ತಂದೊಡ್ಡಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ತುರಾತುರಿಯಲ್ಲಿ ನಿರ್ಧಾರಗಳನ್ನು ಕೈಗೊಳ್ಳದಿರುವುದು ಉತ್ತಮವಾಗಿರಲಿದೆ. ಇನ್ನು ಆರ್ಥಿಕ ಜೀವನದ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಇಲ್ಲಿ ಮಂಗಳ ದೇವನು ಲಾಭ ಮತ್ತು ಅಭಿಲಾಷೆಯ ಭಾವವಾಗಿರುವ ಏಕಾದಶ ಭಾವದ ಮೇಲೆ ದೃಷ್ಟಿ ನೆಡುವುದರಿಂದಾಗಿ ನಿಮ್ಮ ಖರ್ಚುಗಳಲ್ಲಿ ಕೊಂಚ ವೃದ್ಧಿ ಉಂಟಾಗಬಹುದಾಗಿದೆ. ಮಂಗಳನ ಪ್ರಖರ ಸ್ವಭಾವದಿಂದಾಗಿ ಇಲ್ಲಿ ನೀವು ನಿಮ್ಮ ಅಭಿಲಾಷೆ, ಹವ್ಯಾಸ ಅಥವಾ ಆಸಕ್ತಿಯನ್ನು ಪೂರೈಸಿಕೊಳ್ಳಲು ಅಧಿಕ ಖರ್ಚುಗಳನ್ನು ಮಾಡುವಂತೆ ಕಂಡುಬರಲಿದ್ದು, ಇಲ್ಲಿ ಖರ್ಚುಗಳಿಗೆ ನೀವು ಹಿಂಜರಿಯುವುದಿಲ್ಲ. ಹೀಗಾಗಿ ಇಲ್ಲಿ ನೀವು ಸಮಸ್ಯೆಗೆ ಈಡಾಗಬಾರದು ಎನ್ನುವುದಾದರೆ, ಒತ್ತಡಕ್ಕೆ ಸಿಲುಕಿಕೊಳ್ಳಬಾರದು ಎನ್ನುವುದಾದರೆ ಈ ಎಲ್ಲವುಗಳಿಂದ ದೂರವಿರಬೇಕು. ಇನ್ನು ಮಂಗಳದೇವನು ನಿಮ್ಮ ಭಾಗ್ಯ ಭಾವದ ಗೋಚರದ ವೇಳೆಯಲ್ಲಿ ನಿಮ್ಮ ಆಸಕ್ತಿಯು ಅವೈದ್ಯ ಸಂಬಂಧಗಳತ್ತಲೂ ಸೆಳೆಯಲ್ಪಡಬಹುದಾಗಿದೆ. ಈ ಅವಧಿಯಲ್ಲಿ ವಿವಾಹಿತ ಜಾತಕದವರು ಹೆಚ್ಚು ಜಾಗ್ರತೆ ವಹಿಸಬೇಕಿದ್ದು, ಇಲ್ಲಿ ವಿವಾಹಿತ ಜಾತಕದವರು ತಮ್ಮ ಭಾವನೆಗಳ ಮೇಲೆ ನಿಯಂತ್ರಣವನ್ನು ಖಂಡಿತ ಹೊಂದಿರಬೇಕು. ಒಂದೊಮ್ಮೆ ಇಲ್ಲಿ ನಿಮ್ಮ ಮೇಲೆ ನಿಮಗೆ ಸ್ವಯಂ ನಿಯಂತ್ರಣವಿಲ್ಲದೆ ಹೋದಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಹುಟ್ಟು ಹಾಕುವುದರ ಜೊತೆಗೆ ನಿಮ್ಮ ನೆಮ್ಮದಿಯೂ ಕೂಡ ಹಾರಿ ಹೋಗಲಿದೆ. ಪಾರಿವಾರಿಕ ಜೀವನದಲ್ಲಿ ಅಶಾಂತಿಯ ವಾತಾವರಣ ನೆಲೆಗೊಳ್ಳಬಹುದಾಗಿದೆ. ಅದೇ ಇಲ್ಲಿ ನೀವು ನಿಮ್ಮ ಸಂಬಂಧಗಳ ಪ್ರತಿ ಪಾರದರ್ಶಕವಾಗಿದ್ದರೆ ಖಂಡಿತ ಪಾರಿವಾರಿ ಸುಖದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ಆದಾಗ್ಯೂ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಸಹೋದರ ಸಹೋದರಿಯ ಸಹಕಾರದ ಪ್ರಾಪ್ತಿ ಉಂಟಾಗಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಉತ್ತಮ ಲಾಭ ಲಭಿಸುವ ಯೋಗವಿರಲಿದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಮಂಗಳನ ಈ ಗೋಚರಾವಧಿಯು ಹೆಚ್ಚು ಕಡಿಮೆ ಉತ್ತಮವಾಗಿಯೇ ಸಾಬೀತಾಗಲಿದೆ. ಆದರೆ ಇಲ್ಲಿ ಯಾರು ಸಮಯ ಸಮಯಕ್ಕೆ ಆಹಾರ ಪಾನೀಯಗಳನ್ನು ಸೇವಿಸುವುದಿಲ್ಲವೋ, ಯಾರು ಆಹಾರ ಪಾನೀಯಗಳ ಕುರಿತಾಗಿ ನಿರ್ಲಕ್ಷ್ಯ ತೋರುತ್ತಾರೋ ಅಂತಹ ಜಾತಕದವರಿಗೆ ಒಂದಿಷ್ಟು ಸಮಸ್ಯೆಗಳು ಬಾಧಿಸುವ ಸಾಧ್ಯತೆಗಳಿರುತ್ತವೆ. ವಿಶೇಷವಾಗಿ ಇಲ್ಲಿ ವಿಪರೀತ ಸುಸ್ತು ಅಥವಾ ಹೊಟ್ಟೆಗೆ ಸಂಬಂಧಿತ ಸಮಸ್ಯೆಗಳು ಬಾಧಿಸಲಿವೆ. ಒಟ್ಟಾರೆಯಾಗಿ ಇಲ್ಲಿ ಮಂಗಳನ ಮಹಾಗೋಚರವು ನಿಮಗೆ ಕೆಲಕಡೆಗಳಲ್ಲಿ ಶುಭ ಫಲಗಳನ್ನು ಹಾಗೆ ಕೆಲಕಡೆಗಳಲ್ಲಿ ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿದ್ದು, ಹೀಗಾಗಿ ಇಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಮಂಗಳದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.